ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮದಡಿಯಲ್ಲಿ ದಿನಾಂಕ 28-2-2025ರ ಶುಕ್ರವಾರದಂದು ಮಂಚೇನಹಳ್ಳಿ ಗ್ರಾಮ ಪಂಚಾಯಿತಿಯ ವಾರ್ಡ್ ನಂಬರ್ 5ಕ್ಕೆ 36 ಅಧಿಕಾರಿಗಳ ಜೊತೆಗೆ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದರು.
ಹೈಯರ್ ಅಥಾರಿಟಿ ನೀವೇ ತಾನೇ ಅವ್ರಿಗೆ? ಇವ್ರಿಗೆ ಹೈಯರ್ ಅಥಾರಿಟಿ ಇವು ಅವ್ರೆ. ಏನ್ ಮೇಡಮ್ ಇದು ವಿಚಾರ ಇದು ಮೇಡಮ್?
ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ಏನು A to Z ಏನು ಬೇಕೋ ಎಲ್ಲ ಕೊಟ್ಟಿದ್ದೀನಿ.
ಆಗುತ್ತಾ ಆಗಲ್ವಾ ಅಷ್ಟೇ ಹೇಳಿ ಅವ್ರಿಗೆ.
ಬೆಳಿಗ್ಗೆ ಹೋದರೆ ಮಧ್ಯಾಹ್ನ
ಆಗಲ್ಲ ಅಂದ್ರೆ ಯಾಕೆ ಆಗಲ್ಲ, ರೀಸನ್ ಹೇಳಿ.
ಅಲ್ಲ ಸರ್, ಈಗ ಲೋ BP ಬೇರೆ ಆವಾಗ ಅವಾಗ ನಮಗೆ
ನಾಗರಾಜಣ್ಣ, ಯಜಮಾನ್ರ ಸ್ಪೀಕರ್ ಬರ್ಕೊಳ್ಳಿ ಒಂದು ವಾರದೊಳಗೆ. ನಾನು ಹೇಳೋದು ಅವ್ರಿಗೆ ಏನು ಗೊತ್ತಾ, ಕ್ಲಾರಿಟಿ ಕೊಟ್ಬಿಡಿ. ಇಲ್ಲ ಆಗ್ಬಾರ್ದು. ಏನು ಸಮಸ್ಯೆ, ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ಅದು ಹೇಳಿ.
ಏನಿಲ್ಲ ಸರ್, ಎಲ್ಲ ಕೊಟ್ಟಿದ್ದೀನಿ.
ಸೊ ಇದನ್ನು ಹಾಗೆ ಚೆಕ್ ಮಾಡಬೇಕು.
ಚೆಕ್ ಮಾಡಿ.
ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಂದ ಹಿಡಿದು ಹಳೇದಿಂದ ಹಿಡಿದು ಚೆಕ್ ಮಾಡಿ.
ತಹಸೀಲ್ದಾರ್, ಡೆಪ್ಯೂಟಿ ತಹಸೀಲ್ದಾರ್ ಅಂತ ಚೆక్ చేసి మీకు అప్డేట్ చేస్తాను. ನಾಗರಾಜಣ್ಣ, ಯಜಮಾನ್ರ ಹೆಸರು ನಂಬರ್ ಬರ್ಕೊಂಡು ಫಾಲೋ ಅಪ್ ಮಾಡಿ. ಇದು ಯಾವಾಗ?
2 ವೀಕ್ಸ್ ಟೈಮ್.
ಒಂದು 14 ಚೆಕ್ ಮಾಡ್ತಾರೆ. ಮತ್ತೆ ಅವ್ರು ನಾಗರಾಜ್ ಅಂತ
ನಿಮ್ಮ ನಂಬರ್ ಹೇಳ್ಬಿಡಿ.
ನಿಮ್ಮ ನಂಬರ್ ಹೇಳಿ ಸರ್.
ಒಂದು ಕಾರು తెచ్చింది.
ಸರ್, ಅವ್ರು ಹಿಡಿದು ಏನಾದ್ರು ಪರಿಹಾರ
ಹೇಳಿಕೆ ಅಂತ.
ಬಿಡಬೇಡಿ ನನ್ನ ಮಗನ ಒದ್ದೊಳಕ್ಕೆ ಹಾಕಿ. ಪಾಪ ಇವ್ರಿಗೆ ಸಮಸ್ಯೆ ಆಗಿದ್ರೆ.
ಹೇಳಿಕೆ ಅಂತ ಕರೆಸ್ತೀವಿ ಸರ್, ಬಂದಿದ್ವಿ.
ಅಲ್ಲ, ಅಟ್ಲೀಸ್ಟ್ ಅವನು ಕೂತಿರೋ ಕನಿಷ್ಠ ಕಾಮನ್ ಸೆನ್ಸ್ ಬೇಡವಾ ಸರ್? ಹೇಳೋದು ಟಿಫನ್ ತಿಂಟೋಲೇದ? ಟಿಫನ್ ತಿಂಟೋಲೇದಮ್ಮ? ತಿನ್ಬಿಟ್ಟು ಟಿಫನ್. ಗೊತ್ತಾ ಅಮ್ಮ? ಪುರಾ ಪಂಚಾಯತಿ ಮುಗಿಸಿದೀವಿ, ಗೌಡಗೆರೆ ಪಂಚಾಯತಿ ಸ್ಟಾರ್ಟ್ ಆಗಿದೆ, ಮೆಣಸಿನಗುರ್ಗಿ ಪಂಚಾಯತಿ ಮುಗಿದಿದೆ, ಶ್ಯಾಂಪುರ ಪಂಚಾಯತಿ ಮುಗಿದಿದೆ. ಈಗ ಮಂಚನಹಳ್ಳಿ ಟೌನ್ ಅಲ್ಲಿ ವಾರ್ಡ್ ನಂಬರ್ 5 ಹಾಕೊಂಡಿದೀವಿ. ಖಾತಾ ಸಮಸ್ಯೆ ಹೇಳಿದ್ದಾರೆ, ಮನೆಗಳ ಸಮಸ್ಯೆ, ಚರಂಡಿ ಸಮಸ್ಯೆ ಹೇಳಿದ್ದಾರೆ. ಅಧಿಕಾರಿಗಳ ಜೊತೆ ತಹಸೀಲ್ದಾರ್, DO sir, PDO, RI ಎಲ್ಲರ ಜೊತೆ ಬಂದಿದ್ದೀವಿ. ಈ ಸಮಸ್ಯೆಗಳಾದಷ್ಟು ಬೇಗ ಪರಿಹರಿಸ್ತೀವಿ.
ಸರ್, ನಂದಿ ಬೆಟ್ಟಕ್ಕೆ ಸ್ಟೇ ಕೊಟ್ಟಿದ್ದಾರೆ ಸರ್ ಉಚ್ಚ ಹೈಕೋರ್ಟ್.
ನಾನು ಬೆಳಗ್ಗೆ ಪತ್ರಿಕೆಯಲ್ಲಿ ಓದಿದೆ, ಸ್ಟೇ ಬಂದಿದೆ ಅಂತ. ನಾನು ಅದ್ರ ಬಗ್ಗೆ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ, ಮಾಹಿತಿ ತಿಳ್ಕೊಂಡು ಇದು ಮಾಡ್ತೀನಿ. ಯಾಕೆಂದ್ರೆ ಎನ್ವಿರಾನ್ಮೆಂಟಲಿಸ್ಟ್ ವಿರೋಧ ಇದ್ದೇ ಇದೆ. ಒಂದ್ ಕಡೆ ಅಭಿವೃದ್ಧಿ, ಒಂದ್ ಕಡೆ ವೈವಿಧ್ಯಮಯತೆ ಕಾಪಾಡಬೇಕು. ನಾನು ಶಾಸಕನಾಗಿ ನನಗಿಂತ ಸರ್ಕಾರ ತೀರ್ಮಾನ ಮಾಡಿದ್ರೆ ಸೂಕ್ತ. ಈ ಪ್ರಶ್ನೆ ನಮ್ಮ ಮಿನಿಸ್ಟರ್ ಸಾಹೇಬ್ರನ್ನ ಕೇಳಿದ್ರೆ is authority, ಅವ್ರು ಅದಕ್ಕೆ ಸೊಲ್ಯೂಷನ್ ಹೇಳ್ಬೋದು.
ತಮ್ದು ಕನಸಿದಾಗಿತ್ತು ಸರ್.
ಇಲ್ಲ, ಕನ್ಸಿದೆ. ನಾನು ಹೇಳೋದು ಹಂಗೆ ಅಂತ ವೈವಿಧ್ಯಮಯತೆಯನ್ನ ಅವ್ರನ್ನೂ ದೂರಕ್ಕಾಗಲ್ಲ, ರೋಪೇನು ನಿಲ್ಸಕ್ಕಾಗಲ್ಲ. ಇದೊಂದು ದ್ವಂದ್ವ. ಅದಕ್ಕೆ ಸರ್ಕಾರನೇ ಉತ್ತರ ಹೇಳುತ್ತೆ. ನನ್ನ ನಂಬಿಕೆ ಇದೆ, ನನ್ನ ಸರ್ಕಾರ ತೀರ್ಮಾನ.
ಹಿಂದೆ ಬಿಜೆಪಿ ಗೌರ್ಮೆಂಟ್ ಸರ್ ಕೈ ಹಾಕಿತ್ತು, ಹಾಗಾದ್ರೆ ಅದ್ ನಿಂತಿತ್ತು. ಆದ್ರೆ ತಾವು ಕೈ ಹಾಕಿದ್ರಿ, ಈ ರೀತಿ ಆಗಿದೆ.
ಇಲ್ಲ, ಅದು ಇಶ್ಯೂ ಇದೆ. ಎನ್ವಿರಾನ್ಮೆಂಟಲಿಸ್ಟ್ ಯಾರೋ ಕೇಸ್ ಹಾಕಿದ್ರೆ ನಾವು ಏನ್ ಮಾಡಕ್ಕಾಗತ್ತೆ ಅಲ್ವಾ? ಅವ್ರನ್ನು ಯಾಕಂದ್ರೆ ಈಗ ನಾವು ವಿರೋಧ ಮಾಡಕ್ಕಾಗಲ್ಲ. ಅವ್ರ ರೈಟ್ಸ್ ಅವ್ರು ಕೇಳ್ತಿದ್ದಾರೆ. ಕಾನೂನು ಚೌಕಟ್ಟಿನಲ್ಲಿ ನ್ಯಾಯಾಲಯ ಏನ್ ಹೇಳುತ್ತೋ ಅದನ್ನ ಫಾಲೋ ಮಾಡ್ತೀವಿ.
ಸರ್, ಬಜೆಟ್ ಅಲ್ಲಿ ಸರ್ ಚಿಕ್ಕಬಳ್ಳಾಪುರಕ್ಕೆ ವಿಶೇಷವಾಗಿ ಅನುದಾನ ಏನು?
ಬಜೆಟ್ ನ ಯಾವತ್ತು ಬಜೆಟ್ ಅಲ್ಲಿ ಏನ್ ಬರುತ್ತೆ ಅಂತ ನಾನು ಹೇಳಕ್ಕಾಗಲ್ಲ, ಅದು ಯಾರಿಗೂ ಗೊತ್ತಿರಲ್ಲ. ಬಟ್ ಆದ್ರೆ ನಾನು ತುಂಬಾ ರಿಕ್ವೆಸ್ಟ್ ಮಾಡಿದ್ದೀನಿ, ನೋಡೋಣ ಬಜೆಟ್ ಅಲ್ಲಿ ಏನೇನ್ ಬರುತ್ತೆ ಅಂತ.
ಚಿಕ್ಕಬಳ್ಳಾಪುರಕ್ಕೆ ಅತಿ ಹೆಚ್ಚು ಸರ್ ನದಿಗಳಿಗೆ ಏನಾದ್ರು?
ಇಲ್ಲ, ಎತ್ತಿನೊಳಗೆ 450 ಕೋಟಿ ಕೇಳಿದ್ದೀನಿ. ಸ್ವಲ್ಪ ಅಂತೂ ರಿಲೀಸ್ ಮಾಡ್ತಾರೆ, ಸ್ವಲ್ಪ ಅಮೌಂಟ್ ಅಂತೂ ಬರುತ್ತೆ. ಎತ್ತಿನೊಳಗೆ ನಾನು ಟರ್ಮಲ್ ತರ್ತೀನಿ.
ಸರ್, ಪಿ ಖಾತೆದು ಏನಾಯ್ತು ಸರ್? ಏನು ಯಾಕೆ ಅಂದ್ರೆ ಅಪಪ್ರಚಾರ ಏನೋ ಮಾಡ್ತಿದ್ದಾರೆ ಅಂತ.
ಶ್ರೀಕಾಂತ್, ಏನು ಅಪಪ್ರಚಾರ ಇಲ್ಲ. 3000 ಏನ್ ಕಡಿಮೆ ಅರ್ಜಿನ ಸರ್? 3000 ನನಗ್ ಗೊತ್ತಿರೋ ಪ್ರಕಾರ ಅರ್ಜಿಗಳು ಬಂದಿದೆ. ಬಹಳಷ್ಟು ಜನಕ್ಕೆ ಈಸಿ ಸಿಕ್ಕಿಲ್ಲ. ಇನ್ನೊಂದು ಅಭಿಯಾನ ಮಾಡ್ತೀವಿ, ಇನ್ನೊಂದು ಅಭಿಯಾನ ಮಾಡ್ತೀವಿ, ಇನ್ನೊಂದು ಅಭಿಯಾನ ಮಾಡ್ತೀವಿ. ಈಗ ಕೆಲವು ಊರುಗಳಿಗೆ ಹೋಗಿದ್ದಾರೆ, ಕೆಲವ್ರಿಗೆ ಅವೇರ್ನೆಸ್ ಇಲ್ಲ, ಕೆಲವರು ಬೇರೆ ಕಡೆ ಇದ್ದಾರೆ, ಕೆಲವ್ರು ಯಾವ್ದೋ ಮದುವೆಗೆ ಹೋಗಿದ್ದಾರೆ. ಅವ್ರದೆಲ್ಲ ಸ್ಲೋಲಿ ಮಾಡಿ ಕೊಡ್ತೀವಿ ಸರ್. ಈ ಖಾತೆ ಕೆಲಸ ಸ್ಟಾರ್ಟ್ ಮಾಡಿ ಮುಗಿಸ್ತೀವಿ ಸರ್ ಆದಷ್ಟು ಬೇಗ.